ಮನೆಗೂ 2,000 ಕೊಡ್ತೀವಿ ಅಂತ.
ಚೈಲ್ಡ್ ಸರ್ ಅವನು, ರಾಹುಲ್ ಗಾಂಧಿ ಚೈಲ್ಡ್ ಅವನು, ಅವನು ಚೈಲ್ಡ್ ಅವನು.
ನೋಡಿ ಇಲ್ಲೇ ಗುಂಡಿಗಳು ಇದೆ ನೋಡಿ, ಎಲ್ಲ ಇವನೇ ಮುಚ್ಚಿಲ್ಲ ಅವರು BBMPಯಿಂದ.
ಓಕೆ.
ಇನ್ನೆಲ್ಲ ಪಾಪರ್ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ, ಯಾರಿಗೆ ಅವಶ್ಯಕತೆ ಇರಲಿಲ್ಲ ರೀ.
ಯಾವ ಬಂಡೆ ಕುತ್ಕೊಳ್ಳಿ ಅವನು, ಅವನಂತ ಕಿತ್ತೋದ್ ನನ್ನ ಮಗ ಪ್ರಜ್ವಲ್, ಇವೆಲ್ಲ ಪಿನ್ ಡ್ರೈವ್ ಎಲ್ಲ ಕೇಸ್ ಬಂದಿರೋ ಅವನಿಂದನೇ, DK ಶಿವಕುಮಾರ್ನಿಂದನೇ ಬಂದಿರೋ ಇವೆಲ್ಲ.
ಪ್ರಧಾನಮಂತ್ರಿ
ಪ್ರಧಾನಮಂತ್ರಿ ಸಿದ್ದರಾಮಯ್ಯನವರೇ ಆಗ್ಬೋದು.
ಸಿದ್ದರಾಮಯ್ಯ ಪ್ರಧಾನಮಂತ್ರಿ ಆಗ್ತಾರಾ?
ಹ್ಞೂ.
ಮತ್ತೆ ನಮ್ಮ ರಾಜ್ಯದ ಪರಿಸ್ಥಿತಿ ಯಾವಾಗ?
ಆವಾಗ ಏನೈತಂತ ಹೇಳೋಕ್ಕಾಗಲ್ಲ.
ರಾಜ್ಯಕ್ಕೆ ಗೆಲ್ಬೇಕು ಬಿಜೆಪಿ.
ಸಾರ್, ಪ್ರಪಂಚ ಅಂತಲೇ ನಾವು ಗುರ್ಸ್ಕೊತಾರಲ್ಲ ನಾವು.
ಹ್ಮ್
ವೆಪನ್ಸ್ ಇರಲಿಲ್ಲ ಇವ್ರಿಗೆ, ನಮ್ಮ ಇವ್ರಿಗೆ ಸೈನಿಕರಿಗೆ ವೆಪನ್ಸ್ನ ಫುಲ್ ಕೊಟ್ಟವರು ನಮ್ಮ ಮೋದಿಯವರು.
ಹ್ಮ್ ಹ್ಮ್
ಅವ್ರ ಬಗ್ಗೆ ನಾವು ಮಾತಾಡಲೇಬೇಕಲ್ವ?
ಅಯ್ಯೋ, ಅವ್ರು ಕೊಡೋದು ಬೇಡ, ದೇಶ ಪಾಪರ್ ಆಗೋದು ಬೇಡ, ಸಾಕು, ನಮಗೆ ಭದ್ರತೆ ಬೇಕು. ನೋಡಿ ಪಾಕಿಸ್ತಾನ ನೋಡಿದ್ದೀರಾ ಹೆಂಗಾಗಿದೆ ಪರಿಸ್ಥಿತಿ? ಗೋಧಿ ಹಿಟ್ಟು ಬಂದು 400-500 ರೂಪಾಯಿ ಕೆಜಿ ಆಗಿದೆ.
Adhva TV ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇತ್ತೀಚೆಗೆ ಏನ್ ಇವತ್ತು ಸಾಯಂಕಾಲ IPL final match, ಅದ್ರ ನಡುವೆ ಚಿತ್ರರಂಗದ ಸುದ್ದಿಗಳು, ಏನೇನೋ ವಿಚಾರಗಳಿದ್ವು. ಎಲೆಕ್ಷನ್ನು, ಎಲೆಕ್ಷನ್ ಪ್ರಚಾರ, ಮತದಾನ, ಐದಾರು ಹಂತದ ಎಲೆಕ್ಷನ್ಗಳು ದೇಶಾದ್ಯಂತ ನಡೀತಾ ಇತ್ತು. ಇನ್ನೇನು ಒಂದು ವಾರ ಇದೆ, ಜೂನ್ 4ನೇ ತಾರೀಕು ಫಲಿತಾಂಶ ಬರುತ್ತೆ. ಇದೆಲ್ಲ ಮನರಂಜನೆಗಳನ್ನ ಸೈಡ್ಗಿಟ್ಟು ಯಾರು ಈ ದೇಶದ ಗದ್ದುಗೆ ಇರ್ತಾರೆ, ಮುಂದೆ ನಮ್ಮ ದೇಶ ಅಭಿವೃದ್ಧಿ ಆಗುವ ಕಡೆಗೆ ಯಾರು ಪ್ರಧಾನಮಂತ್ರಿಯಾಗಿ ಅಥವಾ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಎಂಬುದನ್ನ ಜನತೆ ಹತ್ರನೇ ಕೇಳೋಣ. ಯಾಕಂದ್ರೆ ಎಲ್ಲರೂ ವೋಟ್ ಹಾಕಿದ್ದಾರೆ. ಕರ್ನಾಟಕದಲ್ಲಿ ಎರಡು ಹಂತದ ಮತದಾನ ಆಗಿದೆ, ಎಲ್ಲರೂ ಕೂಡ ವೋಟ್ ಹಾಕಿದ್ದಾರೆ. ವೋಟ್ ಹಾಕಿದಂತಹ ಮತದಾರರು ಏನ್ ಹೇಳ್ತಾರೆ, ಅವರ ಒಲವು ಯಾರ ಮೇಲಿದೆ, ಯಾರು ಗೆಲ್ಬೋದು ಈ ಸರ್ತಿ ಎಲೆಕ್ಷನ್ ಅಲ್ಲಿ, ಜೂನ್ 4ನೇ ತಾರೀಕಿನ ಕುತೂಹಲ ಹೇಗಿರುತ್ತೆ, ಎಲ್ಲವನ್ನ ಚರ್ಚೆ ಮಾಡೋಣ ಬನ್ನಿ. ಸರ್ ನಮಸ್ತೆ. ಕರ್ನಾಟಕದಲ್ಲಿ ಎರಡು ಹಂತದ ಮತದಾನ ಮುಗ್ದಿದೆ, ಜೂನ್ 4ನೇ ತಾರೀಕು ರಿಸಲ್ಟು. ಸೊ ಯಾರು ಗೆಲ್ಬೋದು ನಿಮ್ಮ ಅನಿಸಿಕೆ?
ಇಲ್ಲಿ ಇಂಡಿಯಾದಲ್ಲ BJP.
ಹೌದು ಹೌದು, BJP.
ಕರ್ನಾಟಕದಲ್ಲಿ ಒಂದು 25 ಸೀಟ್ ಬರುತ್ತೆ BJP.
ಕರ್ನಾಟಕದಲ್ಲಿ 25 ಬರುತ್ತೆ. ಕಾಂಗ್ರೆಸ್
ಒಂದು 3 ಬರ್ಬೋದು ಅಂದ್ಕೊಂಡಿದ್ದೀನಿ, ಅದೇನು ಗೊತ್ತಿಲ್ಲ ಅಷ್ಟೇ.
3 ಸೀಟ್. ಓಕೆ. ಎಲ್ಲ ಹೇಳ್ತಾರೆ, ಮತ್ತೆ ಸಾಕಷ್ಟು ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ, ಇಂಡಿ ಅಲಯನ್ಸ್ ಅವರು ಬರ್ತಾರೆ ಹೆಚ್ಚು ಸೀಟ್ಗಳಲ್ಲಿ.
ಚಾನ್ಸ್ ಇಲ್ಲ, ಬರೋದೇ ಚಾನ್ಸ್ ಇಲ್ಲ. ಅವರಲ್ಲಿ ಎಂಥ ಕ್ಯಾಂಡಿಡೇಟ್ ಯಾವುದೂ ಇಲ್ಲ, ಪ್ರಧಾನಿ ಕ್ಯಾಂಡಿಡೇಟ್ ಯಾವ್ದಿದ್ದಾರೆ ಅವ್ರು ಯಾರು ಅಂತ ಬಿಂಬಿಸೇ ಇಲ್ವಲ್ಲ. ಮಮತಾ ಗಾಂಧಿ, ಮಮತಾ ಬ್ಯಾನರ್ಜಿನ ಬಿಂಬಿಸಿಲ್ಲ, ಮಲ್ಲಿಕಾರ್ಜುನ ಬಿಂಬಿಸಿಲ್ಲ, ಯಾರನ್ನೂ ಬಿಂಬಿಸಿಲ್ಲ. ಹೆಂಗೆ ಡೌಟ್, 90% ಬರಲ್ಲ.
ಅಂದ್ರೆ ನಾವು ಎಲ್ಲವನ್ನ ಗ್ಯಾರಂಟಿ ಕೊಡ್ತೀವಿ, ಫ್ರೀ ಕೊಡ್ತೀವಿ, ಬಸ್ ಫ್ರೀ ಮಾಡ್ತೀವಿ, ರೇಷನ್ ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಒಳ್ಳೇದಲ್ವಾ?
ನೋಡಿ ಇಲ್ಲೇ ಗುಂಡಿಗಳು ಇದೆ ನೋಡಿ, ಎಲ್ಲ ಇವನೇ ಮುಚ್ಚಿಲ್ಲ ಅವರು BBMPಯಿಂದ.
ಓಕೆ.
ಇನ್ನೆಲ್ಲ ಪಾಪರ್ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ, ಯಾರಿಗೆ ಅವಶ್ಯಕತೆ ಇರಲಿಲ್ಲ ರೀ. ಏನೋ ಡಿಸ್ಕೌಂಟ್ ಕೊಟ್ಟಿದ್ರೆ ಆಗಿತ್ತು, ನನಗನ್ಸುತ್ತೆ ಡಿಸ್ಕೌಂಟ್ ಕೊಟ್ಟಿದ್ರೆ ಆಗಿತ್ತು.
ಹ್ಮ್
ವಯಸ್ಸಾದವ್ರಿಗೆ ಒಂದು ಸ್ವಲ್ಪ ಫ್ರೀ ಮಾಡಿದ್ರು ಆಗಿತ್ತು.
ಅಂದ್ರೆ ಈ ಉಚಿತ ಭರವಸೆಗಳು ನಡೆಯೋದಿಲ್ಲ ಅಂತೀರಾ? ಅದ್ರ ಆಟ ನಡೆಯೋದಿಲ್ಲ ಅಂತೀರಾ?
ಹಾಂ, ಸೆಂಟ್ರಲ್ ಗೌರ್ಮೆಂಟೇ ಬೇರೆ, ಅದು ಭದ್ರತೆ. ಇದು ಸ್ಟೇಟ್ ಬೇರೆ, ಇದು ಸ್ಟೇಟ್ ಬೇರೆ.
ಅಲ್ಲ, ಸ್ಟೇಟ್ ವೈಸ್ ಅಲ್ಲ, ಈ ಸೆಂಟ್ರಲ್ ಅಲ್ಲೂ ಕೂಡ ಇಂಡಿಯಾ ಅಲಯನ್ಸ್ ಅವರು ಕೊಟ್ಟಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಕೊಟ್ಟಿದ್ದಾರೆ, ವರ್ಷಕ್ಕೆ 1 ಲಕ್ಷ ಒಂದು ಮನೆಯ ಒಡತಿಗೆ ಕೊಡ್ತೀವಿ ಅಂತ.
ಅವ್ರು ಕೊಡೋದು ಬೇಡ, ದೇಶ ಪಾಪರ ಆಗೋದು ಬೇಡ, ಸಾಕು, ನಮಗೆ ಭದ್ರತೆ ಬೇಕು. ನೋಡಿ, ಪಾಕಿಸ್ತಾನ ನೋಡಿದ್ದೀರಾ ಹೆಂಗಾಗಿದೆ ಪರಿಸ್ಥಿತಿ? ಗೋಧಿ ಹಿಟ್ಟು ಬಂದು 400-500 ರೂಪಾಯಿ ಕೆಜಿ ಆಗಿದೆ.
ಯಾವ ಕಾರಣಕ್ಕೆ?
ಅಲ್ಲಿ ಇದೇ ಫ್ರೀ ಕೊಟ್ಟು ಕೊಟ್ಟು ಆಮೇಲೆ ಅಲ್ಲಿ ಒಂಥರ ಅರಾಜಕತೆ ಆಗ್ಬಿಟ್ಟಿದೆ. ಏನು ಒಂದು ಸಿಲಿಂಡ್ರ್ ಬಂದರೆ 2000 ರೂಪಾಯಿ, 3000 ರೂಪಾಯಿ. ಆಮೇಲೆ ನೋಡಿದ್ರೆ ಅಲ್ಲಿ ಲಾರಿ ಬಂದರೆ ಏನು ಹೆಂಗೆ ಅಟ್ಯಾಕ್ ಮಾಡ್ತಾರೆ. ಹಾಲು ಒಂದು 300 ರೂಪಾಯಿ ಲೀಟ್ರು ಹಾಲು. ಏನು ಅದೇನು ಈಗ ನಮ್ಮನ್ನು ಇಂಡಿಯಾಕ್ಕೆ ಸೇರಿಸ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ.
ಅಂದ್ರೆ ಈಗ ಭಾರತದಲ್ಲೂ ಈ ತರ ಫ್ರೀ ಉಚಿತ ಎಲ್ಲ ಜನಕ್ಕೆ ಕೊಡ್ತಾ ಬಂದ್ರೆ ಭಾರತದ ಪರಿಸ್ಥಿತಿನೂ ಹಾಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹ್ಞೂ, ಶ್ರೀಲಂಕಾ ನೋಡಿದಿರಾ? ಶ್ರೀಲಂಕಾದಲ್ಲಿ ನಿಮ್ಮ ಜೋಬಲ್ಲಿ 100 ರೂಪಾಯಿ ಇದ್ದಿದ್ರೆ ಒಂದು ಟೈಮಲ್ಲಿ ನೀವು ಬೆಳಿಗ್ಗೆಯಿಂದ ಊರೆಲ್ಲ ಸುತ್ತಾಕೊಂಬಂದ್ರೆ 100 ರೂಪಾಯಿ ಖರ್ಚು ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಅಲ್ಲಿ ಶ್ರೀಲಂಕಾ ಪರಿಸ್ಥಿತಿ ನೋಡಿ, ನಿಮ್ಮ ಹತ್ರ 5,000 ರೂಪಾಯಿ ಇದ್ರೆ ಒಂದು 5 ನಿಮಿಷ ಖಾಲಿ ಮಾಡ್ಬೋದು. ಆ ಪರಿಸ್ಥಿತಿ.
ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ ಕಾಂಗ್ರೆಸ್ ಅವರು.
ಮಾಡ್ತಾರೆ ಮಾಡ್ತಾರೆ. ಇಲ್ಲಿ ನೋಡಿದ್ರಲ್ಲ, ಒಂದು ವರ್ಷದಿಂದ ಏನೂ ಮಾಡಿಲ್ಲ ಇವರು, ಗುಂಡಿಗಳನ್ನೇ ಮುಚ್ಚಿಲ್ಲ ಇವರು. ಇನ್ನೇನು ಅಭಿವೃದ್ಧಿ ಮಾಡ್ತಾರೆ ನೋಡೋಣ, ಅದೇನಾಗುತ್ತೆ ನೋಡೋಣ ಎಲೆಕ್ಷನ್.
ನಮಸ್ತೆ.
ನಮಸ್ತೆ ಸರ್.
ಕರ್ನಾಟಕದಲ್ಲಿ ಎರಡು ಹಂತದ ಮತದಾನ ಆಗಿದೆ, ಇನ್ನೇನ್ ಜೂನ್ 4ನೇ ತಾರೀಕು ರಿಸಲ್ಟ್.
ಹೌದು ಸರ್, ಹೌದು.
ನಿಮ್ಮ ಅನಿಸಿಕೆ ಏನು, ಯಾರು ಬರ್ಬೋದು ಈ ಸರ್ತಿ ಅಧಿಕಾರಕ್ಕೆ?
ಅಧಿಕಾರಕ್ಕೆ ಈ ಸಲ ನಮ್ಮ ನರೇಂದ್ರ ಮೋದಿ.
ಅದಂಗೆ ಅಷ್ಟು ಪಕ್ಕ ಹೇಳ್ತಾ ಇದ್ದೀರಾ?
ಕೆಲಸಗಳು ಮಾಡಿದ್ದಾರೆ, ಕಾಂಗ್ರೆಸ್ನವರು ಏನು ಮಾಡಿಲ್ಲ.
ಮಾಡ್ತೀವಿ ಅಂತ ಹೇಳ್ತಾ ಇದಾರಲ್ಲ.
ಅದೇ ಮಾಡ್ತವ್ರೆ, 2000 ಎಲ್ಲ ಬಡವರಿಗೆಲ್ಲ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ಹೇಳೋದೆಲ್ಲ ಬರೇ ಇದು ಸುಳ್ಳು.
ಇಲ್ಲಿ ಕರ್ನಾಟಕದಲ್ಲಿ ಕೊಡ್ತಾ ಇದಾರಲ್ಲ ಅಣ್ಣ, ಅಲ್ಲ ಫ್ರೀ ಬಸ್ಸು, ಅಕ್ಕಿ 2000 ರೂಪಾಯಿ ಪ್ರತಿ ಮನೆ ಕೊಡ್ತಾರೆ, ಕರೆಂಟ್ ಫ್ರೀ.
ಕೊಡ್ತಾ ಇದ್ದಾರೆ ಸರ್, ಎಲ್ಲ ಎಲ್ಲ ರೇಟ್ ಜಾಸ್ತಿ ಮಾಡಿ ಕೊಡ್ತಾ ಇದ್ದಾರೆ, ಆಯ್ತಾ?
ಹ್ಮ್ ಹ್ಮ್
ಅದರಿಂದ ಎಲ್ಲರಿಗೂ ನಷ್ಟ.
ಹ್ಮ್ ಯಾವ ತರ ನಷ್ಟ ಆಗತ್ತೆ?
ಏನು ಅದೇ ಎಲ್ಲ ರೇಟು ಜಾಸ್ತಿ ಮಾಡ್ತಾರೆ.
ಹ್ಮ್
ಒಂದು ಗ್ಯಾಸದ ಮೇಲೆ ಇರ್ಬೋದು, ಇದ್ರ ಬೇರೆ ವಸ್ತು ಮೇಲೆ ಇರ್ಬೋದು, ಎಲ್ಲದ್ರ ಮೇಲೂ ಜಾಸ್ತಿ ಮಾಡ್ತಾರೆ.
ಈಗ ನಾವೆಲ್ಲಾದ್ರೂ ಸೆಂಟ್ರಲ್ ಅಲ್ಲಿ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮನೆಗೂ 1 ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಸುಳ್ಳು ಸರ್.
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಎಲೆಕ್ಷನ್ ಆಗೋಗಿದೆ, ಇನ್ನೇನ್ 4ನೇ ತಾರೀಕು ಜೂನ್ಗೆ ರಿಸಲ್ಟ್.
ಹಾಂ ಹಾಂ, ಹೇಳಿ.
ಯಾರು ಗೆಲ್ಬೋದು?
ನಾವು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತೀವಿ ನಮ್ಮ ಕಡೆ.
ಈ ದೇಶದಾದ್ಯಂತ ಕಾಂಗ್ರೆಸ್ ಗೆಲ್ಲುತ್ತಾ?
ಹ್ಞೂ, ಕಾಂಗ್ರೆಸ್ಸು 0.75% ಎಲ್ಲ ಥರಕ್ಕೂ ಒಳ್ಳೇದು ಮಾಡ್ಕೊಂಬಂದಿದೆ.
ಹೆಂಗ್ ಹೇಳ್ತೀರಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ? ಏನ್ ಒಳ್ಳೇದ್ ಮಾಡೋರೆ?
ಈಗ ಇರಲಿ ಇಲ್ಲದೆ ಇರಲಿ ಜನಕ್ಕೆ 2000 ಕೊಟ್ಕೊಂಡು ಲೇಡೀಸ್ಗೆ ಎಲ್ಲ ಥರದಲ್ಲೂ ಅನುಕೂಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಆ ಭವಿಷ್ಯದ ಮೇಲೆ ಹೇಳ್ಬೋದು ಕಾಂಗ್ರೆಸ್ ಪಕ್ಕ ಬರುತ್ತೈತೆ.
ಹ್ಮ್ ಬೇರೆ ಲೇಡೀಸ್ಗೆಲ್ಲ 2000 ರೂಪಾಯಿ ಕೊಟ್ಟಿದ್ದಾರೆ ನಿಜ, ಬೇರೆದೆಲ್ಲ ರೇಟ್ ಜಾಸ್ತಿ ಆಗಿದೆಯಲ್ಲ.
ಹ್ಞೂ, ಹೌದು, ರೇಟ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಆದ್ರೂ ಕಾಂಗ್ರೆಸ್ ಬತ್ತನ ಭರವಸೆ ಇದ್ದೇ ಇದೆ.
ಅದೇ ಯಾಕೆ ಬರ್ಬೇಕು ಅಂತ. ಈಗ ಲೇಡೀಸಿಗೆ 2000 ಕೊಟ್ಟವ್ರೆ, ಕರೆಂಟ್ ಫ್ರೀ ಕೊಟ್ಟವ್ರೆ, ಬಟ್ ಎಲ್ಲದ್ರದ್ದು ರೇಟ್ ಜಾಸ್ತಿ ಆಗಿದೆ, ಉತ್ಪನ್ನಗಳ ರೇಟ್ ಜಾಸ್ತಿ ಆಗಿದೆ, ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ಮತ್ತೆ ಹೇಗೆ?
ಆದರೂ ಸುಮಾರು ಇರಲಿ ಅನ್ನೋದು ಲೆಕ್ಕಾಚಾರದಲ್ಲಿ ಈಗ ಕಾಂಗ್ರೆಸ್ ಪಕ್ಕ.
ಯಾರಾಗ್ತಾರೆ ಪ್ರಧಾನಮಂತ್ರಿ?
ಪ್ರಧಾನಮಂತ್ರಿ ಸಿದ್ದರಾಮಯ್ಯನವರೇ ಆಗ್ಬೋದು.
ಸಿದ್ದರಾಮಯ್ಯ ಪ್ರಧಾನಮಂತ್ರಿ ಆಗ್ತಾರಾ?
ಹ್ಞೂ.
ಮತ್ತೆ ನಮ್ಮ ರಾಜ್ಯದ ಪರಿಸ್ಥಿತಿ ಯಾವಾಗ?
ಆವಾಗ ಏನಾಯ್ತಂತ ಹೇಳೋಕ್ಕಾಗಲ್ಲ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ?
ರಾಜ್ಯದಲ್ಲಿ ಮುಖ್ಯಮಂತ್ರಿ ಅದು ಗೊತ್ತಿಲ್ಲ ರೀ ಸರಿಯಾಗಿ ನಮ್ಗೆ.
ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರು?
ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಈಗ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಹ್ಞೂ.
ಕಾಂಗ್ರೆಸ್ ಗೆದ್ದ ಮೇಲೆ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಹಾಂ, ಹೌದು.
ಆಮೇಲೆ ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ?
ಆಮೇಲೆ ನೋಡಬೇಕು, ಹೇಳೋಕ್ಕಾಗಲ್ಲ ಅದನ್ನು.
ಅಣ್ಣ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಏನಾದ್ರು ಗೆದ್ರೆ ಸಿದ್ದರಾಮಯ್ಯ ಅವರು ಪ್ರಧಾನಮಂತ್ರಿ ಆಗ್ತಾರಂತೆ. ನೋಡೋಣ ನಾವು. ಮತ್ತೆ ರಾಹುಲ್ ಗಾಂಧಿ ಅವರು?
ರಾಹುಲ್ ಹಾಂ ಇರಲಿ, ಅವರು ಇರ್ತಾರಲ್ಲ.
ಈಗ ಎಷ್ಟು ಜನ ಪ್ರಧಾನಮಂತ್ರಿ ಆಗ್ತಾರೆ ಹಂಗಾರೆ ಕಾಂಗ್ರೆಸ್ ಗೆದ್ರೆ?
ಒಟ್ಟು ಒಂದೇ ಸೀಟ್ ಆಗಬೇಕು.
ಹಾ.
ಅದರಲ್ಲಿ ಪ್ರಧಾನಮಂತ್ರಿ ಹೇಳ್ಬೇಕು ಅಂದ್ರೆ ರಾಜೀವ್ ಗಾಂಧಿನ ಈಗ ನಿಮ್ಗೆ ಹೇಳಿದಾಗ.
ಹಾ, ರಾಹುಲ್ ಗಾಂಧಿ.
ಹ್ಞೂ, ರಾಹುಲ್ ಗಾಂಧಿ.
ಹಾ.
ಅದು ಬಿಟ್ಟರೆ ಸಿದ್ದರಾಮಯ್ಯನವರು ಹಂಗೆ.
ಈಗ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯ ಇಬ್ರು ರೇಸಲ್ಲಿ ಇದ್ದಾರೆ ಪ್ರಧಾನಮಂತ್ರಿಗೆ ಕಾಂಗ್ರೆಸ್ ಇಂದ ಅಂತ ಅಣ್ಣ ಹೇಳ್ತಾ ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಶಿವನಿಜೇಗೌಡ ಅಂತ.
ಯಾವೂರು?
ಚಾಮರಾಜನಗರ.
ಎಲೆಕ್ಷನ್ ಆಗೈತೆ, ಇನ್ನೇನ್ ಜೂನ್ 4ನೇ ತಾರೀಕು ರಿಸಲ್ಟ್ ಬರುತ್ತೆ.
ಹ್ಞೂ ಹೌದು.
ಯಾರು ಗೆಲ್ಬೋದಣ್ಣ?
BJP.
ಹೆಂಗ್ ಹೇಳ್ತೀರಿ?
ನಾವು ನೋಡ್ತಾ ಇದ್ದಂಗೆ ಹೇಳ್ತೀವಿ, ಪಕ್ಕ BJP ಅವ್ರು ನಾವು.
ಹ್ಮ್.
BJPನೇ ಗೆಲ್ಲೋದು.
ಹ್ಮ್.
400 ಏನು ಮೋದಿ ಅಂದ್ಕೊಂಡಿದಾರೋ ಹತ್ತತ್ರ ಬರ್ತಾರೆ, ಗ್ಯಾರಂಟಿ.
ಹ್ಮ್. ಹೌದಾ?
ಗ್ಯಾರಂಟಿ, ಗ್ಯಾರಂಟಿ
ಯಾಕೆ ಗೆಲ್ಬೇಕು ಬಿಜೆಪಿ?
ಸರ್. ಪ್ರಪಂಚ ಅಂತಾನೆ ನಾವು ಗುರ್ಸ್ಕೊತಾರಲ್ಲ ನಾವು.
ಹ್ಮ್.
ವೆಪನ್ಸ್ ಇರಲಿಲ್ಲ ಇವ್ರಿಗೆ, ನಮ್ಮ ಇವ್ರಿಗೆ ಸೈನಿಕರಿಗೆ ವೆಪನ್ಸ್ನ ಫುಲ್ ಕೊಟ್ಟವರು ನಮ್ಮ ಮೋದಿಯವರು.
ಹ್ಮ್. ಹ್ಮ್.
ಅವ್ರ ಬಗ್ಗೆ ನಾವು ಮಾತಾಡಲೇಬೇಕಲ್ವಾ?
ಹ್ಮ್. ಯಾಕೆ ಕಾಂಗ್ರೆಸ್ ಗೆಲ್ಬಾರ್ದು? ಅವರು ನಾವು ಫ್ರೀ ಕೊಡ್ತೀವಿ, ಮನೆ ಮನೆಗೂ 2,000 ಕೊಡ್ತೀವಿ ಅಂತ.
ಚೈಲ್ಡ್ ಸರ್ ಅವನು, ರಾಹುಲ್ ಗಾಂಧಿ ಚೈಲ್ಡ್ ಅವನು.
ಹ್ಮ್.
ಅವನು ಚೈಲ್ಡ್ ಅವನು. ಅವನೇನು ಅವನಿಗೇನು ಗೊತ್ತು ಅವ್ನ ವಿಷಯ? ಅವ್ನ ವಿಷಯ ಅಂದ್ರೆ ಏನು ಗೊತ್ತು? ಪ್ರಪಂಚ ಅಂದ್ರೆ ಏನು ಗೊತ್ತು ಅವ್ನಿಗೆ? ಏನು ಗೊತ್ತಿಲ್ಲ ಅವನಿಗೆ, ಸುಮ್ಮನೆ ಬಗಳ್ತಾನೆ ಅಷ್ಟೇ.
ಹ್ಮ್.
ಇವಾಗ ಮೊನ್ನೆ ಕೇಜ್ರಿವಾಲ್ ಅವನೇನು ಡೆಲ್ಲಿನೇನೋ ಬಂದ ಪಾರ್ಟಿ, ಅದು ಏನೋ ಬಂದ ಪಾರ್ಟಿ.
ಹ್ಮ್.
ಆದರೆ ಇವನು ಇವ ಮಾಡ್ತಿರೋದೇನು?
ಹ್ಮ್.
ಅವರ ಕಾರ್ಯಕರ್ತರಿಗೇನೆ ಮನೆ ಮನೆ ಒಳಗಡೆ ಇದ್ಕೊಂಡೇ ಪ್ರಾಬ್ಲಮ್ಮು. ಇನ್ನೇನು ತರ್ತಾರೆ ಹೇಳಿ?
ಹ್ಮ್.
ಏನು ತರಲ್ಲ ಸರ್. ಮೋದಿ ಬರ್ಬೇಕು ಸರ್. ಮೋದಿ ಆ್ಯಕ್ಚುಲಿ ಏಜ್ ಮಾಡಬಾರ್ದಿತ್ತು 75 ವರ್ಷ ಅಂತ.
ಹ್ಮ್.
ಏಜ್ ಮಾಡಿಲ್ಲ ಅಂತ ಅಂದರೆ ಅವರೇ ಒಂದು 100 ವರ್ಷ ಬರ್ಬೋದಿತ್ತು ಅವರು.
ಹ್ಮ್.
100 ಅವ್ರು ಎಷ್ಟು ಇಲ್ಲಿ ತನಕ ಇರ್ತಾರೆ ಅವ್ರು ಬರ್ಬೋದಿತ್ತು ಅವರು. ಮೋದಿ ಎಷ್ಟು ವರ್ಷ ಇರ್ತಾರೋ ಅಷ್ಟು ವರ್ಷನೂ ಕೂಡ ನಮ್ಮ ದೇಶ ಅಭಿವೃದ್ಧಿ ಹೊಂದುತ್ತೆ.
ಹ್ಮ್.
ಯಾರು ಸರ್ ಅಮೇರಿಕಾದಲ್ಲಿ ಹೋಗ್ಬಿಟ್ಟು ಟ್ರಂಪ್ ಅಂತ, ಅಮೇರಿಕಾದಲ್ಲಿ ಹೋಗ್ಬಿಟ್ಟು ನಮ್ಮ ದೇಶದಲ್ಲಿ ಯಾರು ಗುರ್ಸ್ಕೊಂಡಿದ್ರು? ಅವರೇ ಗುರ್ಸ್ಕೊಂಡಿದ್ರು.
ಹ್ಮ್.
ಓಕೆ,
ಈಗ ಕಾಂಗ್ರೆಸ್ ಅವ್ರು ಬಂದ್ರೆ ನಾವು ಮನೆ ಮನೆಗೂ ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ಬಸ್ ಫ್ರೀ ಕೊಡ್ತೀವಿ, 2,000 ತಿಂಗಳಿಗೆ ದುಡ್ಡು ಫ್ರೀ ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಯಾರ ಮನೆಗೆ ಕೊಡ್ತಾರೆ?
ಎಲ್ರಿಗೂ ಕೊಡ್ತಾರಂತೆ ದೇಶದಲ್ಲಿ.
ಅಲ್ಲ, ಯಾರ ಮನೆಯಿಂದ ಕೊಡ್ತಾರೆ ಸರ್?
ನಾವು ತೆರಿಗೆ ಹಣದಿಂದ ಕೊಡ್ತೀವಿ ಅಂತಾರೆ.
ತೆರಿಗೆ ಯಾರು ಯಾರ ಹತ್ರ ವಸೂಲಿ ಮಾಡ್ತೀರಾ? ನನ್ನ ಹತ್ರನೇ ವಸೂಲಿ ಮಾಡ್ತಾ ನೀವು?
ಹ್ಮ್.
ನನ್ನ ಹತ್ರ ವಸೂಲಿ ಮಾಡ್ಬಿಟ್ಟು ನೀವು ನನಗೆ ಕೊಡಬೇಕಾದ್ರೆ ಹೆಂಗೆ ಇದು ಮಾಡ್ತೀರಾ ನೀವು?
ಹ್ಮ್.
ಹಾಂ
ಮತ್ತೆ ಇಲ್ಲಿ ಕರ್ನಾಟಕದಲ್ಲಿ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಭರವಸೆ ಕೊಟ್ಟು ಗೆದ್ದಿದಾರಲ್ಲ.
ಸರ್, ನಮ್ಮ ಹತ್ರ ಎಷ್ಟು ತಿಂತವ್ರೆ ಅಂತ ನಮಗೆ ಗೊತ್ತದು, ಅದ್ರ ಕಷ್ಟ ಏನಂತ ನಮಗೆ ಗೊತ್ತದು.
ಹ್ಮ್
ಆದರೆ ಮನೆ ಮನೆ ಗೃಹಲಕ್ಷ್ಮಿ ಅಂತೆ 2000 ರೂಪಾಯಿ ಅಂತೆ. ಅದು 4 ತಿಂಗಳು ಹಾಕಿದ್ರು, 4 ತಿಂಗಳ ಮೇಲೆ ಬಂದೇ ಇಲ್ಲ ಅದು, ದುಡ್ಡೇ ಬಂದಿಲ್ಲ ಅದು. ಏನಕ್ಕೆ ಅವೆಲ್ಲ ಇವೆಲ್ಲ ಭರವಸೆಗಳು ಏನಕ್ಕೆ ಸರ್? ಸರ್, ಮನುಷ್ಯನಿಗೆ ಕೆಲಸ ಬೇಕು, ಕೆಲಸ ಮಾಡಿ ಅವನಿಗೆ ಕೆಲಸ ಕೊಡಿ, ಅವನಿಗೆ ಅವನು ದುಡಿತಾನೆ, ತಿಂತಾನೆ, ಅವನು ಸಂಪಾದನೆ ಮಾಡ್ತಾನೆ, ಒಂದು ಇದು ಕಟ್ತಾನೆ ಅವನು.
ಹ್ಮ್
ಅದು ಯಾವುದೋ ಇದು ಭಾಗ್ಯ ಜ್ಯೋತಿ ಅಂತೆ, ಯಾವ ಸರ್ ಜ್ಯೋತಿ ಅದು? ಎಲ್ಲ ವೇಸ್ಟ್ ಸರ್. ಸುಮ್ಮನೆ ಸುಮ್ಮನೆ ಸರ್, ಹೇಳೋಕ್ಕೂ ಅಲ್ಲ, ನಮ್ಗೆ ಹೇಳ್ಕೋಕ್ಕೂ ನಮ್ಗೆ ಆಸೆ ಅನಿಸ್ತದೆ ಅಂತ. ಓಕೆ,
ಅಂದ್ರೆ ಎಷ್ಟು ಸೀಟ್ ಗೆಲ್ಬೋದು ಹಾಗಾದ್ರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲ ಸರ್ ಒಂದು 3 ಗೆಲ್ಬೋದು ಅಷ್ಟೇ, 3 ಸೀಟ್ ಅಷ್ಟೇ, ಒಂದು 3ರಿಂದ 4 ಅಷ್ಟೇ ಕರ್ನಾಟಕ.
3 ಸೀಟು. ಮತ್ತೆ 15 ಸೀಟ್ ಗೆಲ್ತೀವಿ ಅಂತ ಹೇಳ್ತಾರೆ
ಅಯ್ಯೋ ಸುಮ್ಮನೆ ಕೂತ್ಕೊಳ್ಳಿ ಇವೆಲ್ಲ. ಮಾಮೂಲಿ ಅದು ಇದು ಬಂದ್ಬಿಟ್ಟು DK Shivakumar ಬಂದ್ಬಿಟ್ಟು DK Suresh ಇದಾರಲ್ಲ, ಪಕ್ಕಾ ಇವರೇ ಗೆಲ್ಲೋದು. ಯಾರು ಹೇಳಿ? BJP ನಮ್ಮ
ಮಂಜುನಾಥ್ ಅವರು, ಡಾಕ್ಟರ್
ಅವರೇ ಗೆಲ್ಲೋದು ಪಕ್ಕಾ ಪಕ್ಕ.
ಸುರೇಶ್ ಅವ್ರು ಸೋಲ್ತಾರಾ ಹಾಗಿದ್ರೆ?
ಮುಲಾಜಿಲ್ಲ, ಅವ್ರು ಗೆದ್ದೇ ಗೆಲ್ತಾರೆ, ಅವ್ರು ಗೆಲ್ಲಬೇಕು ಅವರು. ಯಾಕೆ ಅಂಥ ಮನ್ಸರು ಗೆಲ್ಲೇಬೇಕು ಅವರು. ಅವ್ರು ಗೆದ್ರೆ ನಮಗೆ ನಮ್ಮ ಇದ್ರಲ್ಲಿ ಅದು ಅದು DK ಶಿವಕುಮಾರ್ಗೊಂದು ಆಪಿಕ್ ಥರ ಆಗುತ್ತೆ ಬಿಡಿ.
ಅಲ್ಲ, ಅವರು ಅಷ್ಟು ಸುಲಭಕ್ಕೆ ಸೋಲ್ತಾರ? ಕನಕಪುರದ ಬಂಡೆ ಅಂತಾರ ಅವ್ರನ್ನ.
ಅಯ್ಯೋ ಅಯ್ಯೋ, ಯಾವ ಬಂಡೆ ಕುತ್ಕೊಳ್ಳಿ ಅವನು, ಅವನಂತ ಕಿತ್ತೋದ್ ನನ್ನ ಮಗ ಪ್ರಜ್ವಲ್, ಇವೆಲ್ಲ ಪಿನ್ ಡ್ರೈವ್ ಎಲ್ಲ ಕೇಸ್ ಬಂದಿರೋ ಅವನಿಂದನೇ, DK ಶಿವಕುಮಾರ್ನಿಂದನೇ ಬಂದಿರೋ ಇವೆಲ್ಲ.
ವೀಕ್ಷಕರೇ, ಇವರು ಹರಿಯಾಣದವರು. ನಾಳೆ ಅಲ್ಲಿ ಎಲೆಕ್ಷನ್ ಇದೆ. ಸೊ ಇವ್ರು ಎಲೆಕ್ಷನ್ ಹಾಕಕ್ಕೆ, ವೋಟ್ ಹಾಕಕ್ಕೆ ಹೋಗ್ತಾ ಇಲ್ಲ. ಏನ್ ರೀಸನ್ ಅಂತ ಕೇಳಿದ್ರೆ ವೋಟ್ ಮಾಡೋದಕ್ಕೆ ಇವರಿಗೆ ರಜೆ ಕೊಟ್ಟಿಲ್ಲ ಕಂಪನಿಯಿಂದ. ಸೊ ವೋಟ್ ಹಾಕೋದು ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಅದು ರೈಟ್ಸ್. ಆಗ ಮಾತ್ರ ಒಂದು ಸದೃಢವಾದಂತಹ ವ್ಯಕ್ತಿಯನ್ನ, ಸರ್ಕಾರವನ್ನ ಆರಿಸಿ ತರಕ್ ಸಾಧ್ಯ. ಆದ್ರೆ ಇವರಿಗೆ ರಜೆನೆ ಕೊಟ್ಟಿಲ್ಲ. ಸೊ ಅವರು ಅಂದ್ರೆ ಅವ್ರ ಕಂಪನಿಯ ಗುಟ್ಟನ್ನ ಹೇಳೋದಕ್ಕೆ ಒಪ್ತಾ ಇಲ್ಲ. ಅಂದ್ರೆ ಅವರು ನಾವು ಶೇರ್ ಮಾಡಲ್ಲ, ಅದನ್ನ ಹೇಳಕ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಕಂಪನಿಗಳು ಅವ್ರು ವೋಟ್ ಹಾಕೋ ಹಕ್ಕನ್ನ ಕಸಿದ್ಕೊಳ್ಬಾರದು. ಇಲ್ಲಿ ಕರ್ನಾಟಕದಲ್ಲಿ ಅವ್ರು ಬಂದು ಹರಿಯಾಣದ ಪ್ರಜೆ ಕರ್ನಾಟಕದಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಇದ್ದಿದ್ದಾಗ ಅವರಿಗೆ ರಜೆ ಕೊಡೋ ಅವಶ್ಯಕತೆ ಇಲ್ಲ. ಅವ್ರದ್ದು ನಾಳೆ ಹರಿಯಾಣದಲ್ಲಿ ಎಲೆಕ್ಷನ್ಸ್ ಇದೆ, ಅವ್ರಿಗೆ ವೋಟ್ ಮಾಡಕ್ಕೆ ರಜೆ ಕೊಟ್ಟಿಲ್ಲ ಅಂದ್ರೆ 2 ವೋಟ್ ಅವ್ರಿಬ್ರು, ಆತರ ಎಷ್ಟೋ ಜನ ಇರ್ಬೋದು, ಎಷ್ಟೋ ಸಾವಿರ ಲಕ್ಷ ಜನ ಇರ್ಬೋದು, ಅವರ 2 ವೋಟ್ ಮಿಸ್ ಆಗುತ್ತೆ. ಸೊ ಅಲ್ಲಿ ಸದೃಢವಾದಂತಹ ವ್ಯಕ್ತಿಯನ್ನ ಅಥವಾ ಒಂದು ಸರ್ಕಾರವನ್ನ ಆರಿಸಿ ತರೋದಕ್ಕೆ ಇಂತಹ ಸಮಸ್ಯೆಗಳು ಕಾರಣಗಳಾಗ್ತವೆ. ಇದನ್ನ ಸ್ವಲ್ಪ ಗಮನಿಸಬೇಕು. ಹಾಗೆ ಚುನಾವಣಾ ಆಯೋಗ ಕೂಡ ಪ್ರತಿ ಕಂಪನಿಗಳಿಗೆ ಹಾಗೂ ಯಾವ ಯಾವ ಉದ್ಯಮಗಳಿದಾವೋ ಅವ್ರೆಲ್ರಿಗೂ ಒಂದು ಇದನ್ನ ಹೊರಡಿಸ್ಬೇಕಾಗತ್ತೆ, ಒಂದು ಆದೇಶ ಹೊರಡಿಸ್ಬೇಕಾಗತ್ತೆ. ಎಲ್ಲೆಲ್ಲಿ ಎಲೆಕ್ಷನ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಹಾಜರಾಗೋದಕ್ಕೆ 2 ದಿನದ ರಜೆಯನ್ನ ಕೊಡ್ಬೇಕಾಗತ್ತೆ ಪ್ರತಿಯೊಂದು ಕಂಪನಿಗಳು. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು.